ಜಂಗಮ ಪರಂಪರೆ ಮತ್ತು ಇತರ ಪರಂಪರೆಗಳಲ್ಲಿರುವಂಥ ಏನಾದರೂ ವ್ಯತ್ಯಾಸಗಳಿದ್ವಾ ಅಥವಾ ಸಾಮ್ಯತೆಗಳಿದ್ವಾ?
ಜಂಗಮ ಪರಂಪರೆಯವರು ಅವು ಎಲ್ಲ ಕಡೆಗಳಿಗೂ ಹೋಗಿ ತಮ್ಮ ತಮ್ಮ ಇತಿಹಾಸವನ್ನು ಹೇಳ್ತಾ ಬರ್ತಾರೆ.
ಸೊ ಕರ್ನಾಟಕದಲ್ಲಿರುವಂಥ ಜಂಗಮ ಪರಂಪರೆಗೂ ಅಲ್ಲಿನ ಜಂಗಮ ಪರಂಪರೆಗೂ ಏನಾದರೂ ವ್ಯತ್ಯಾಸ ಇದೆಯಾ?
ಪ್ರತಿಯೊಂದು ಭಾಗದಲ್ಲಿ ಜಂಗಮ ಅಂತ ಒಂದು ನೆಲೆಸಿದ್ದಾರೆ ಸನಾತನ ಕಾಲದಲ್ಲಿ. ಈಗ ನಾವು ಜಂಗಮ ಪರಂಪರೆ ಅಂತ ನೋಡಿದಾಗ ಆಗಲೇ ಹೇಳಿದಾಗ ಇವರು ಲಿಂಗಕ್ಕೆ ಸಮಾನವಾದಂಥವ್ರು ಅಂತ ಹೇಳಿದ್ರೆ, ಈ ನಾಲ್ಕು ದಳಗಳು ಉಗಮವಾಗಿ ಬಂದಾಗ ಹೇಗೆ ಒಂದು ಶಕ್ತಿ ಇದ್ದಂಥದ್ದು ನಾಲ್ಕು ಶಕ್ತಿ ಆಯಿತು.
ಆ ಸಂಸ್ಕಾರವನ್ನು ಯಾವ ರೂಪದಲ್ಲಿ ಕಂಡ್ರಿ ಇಲ್ಲಿ ನೀವು?
ಇಲ್ಲಿ ಸಂಸ್ಕಾರಗಳು ಐವತ್ತಕ್ಕೂ ಹೆಚ್ಚು ಪರಂಪರೆಗಳು ಅಂತ ಹೇಳಿದೆ. ಆ ಪ್ರತಿಯೊಂದು ಪರಂಪರೆಯ ಉದ್ದೇಶ ಏನಂದ್ರೆ ಮನುಷ್ಯನಿಗೆ ಸಂಸ್ಕಾರ ಕೊಡುವಂಥದ್ದು. ಸಂಸ್ಕಾರವಿಲ್ಲದ ಜ್ಞಾನ ಇಲ್ಲ. ನಮ್ಮ ಸಂಸ್ಕಾರ ಯಾವ ರೀತಿ ಅದೇ ರೀತಿ ಜ್ಞಾನ ಪ್ರಾಪ್ತಿ ಆಗುತ್ತೆ. ಆ ಜ್ಞಾನಕ್ಕೆ ಸಂಸ್ಕಾರ ಯಾವುದು ಅಂತ ಹುಡುಕ್ತಾ ಹೋದಾಗ ನಮಗೆ ಐದು ಸೂತ್ರಗಳು, ಪಂಚಸೂತ್ರಗಳು ಅಂತ ಸಿಗುತ್ತೆ. ಇದರಲ್ಲಿ ತಿಳಿಸೋದು ಕೇವಲ ಐದೈದು ಬೆರಳುಗಳು ಮಾತ್ರ ಇಲ್ಲಪ್ಪ, ನಮಗೆ ಐದೈದು ಇಂದ್ರಿಯಗಳಿಲ್ಲ ಅಂತ. ಹೊರಗಿನ ಪ್ರಪಂಚವನ್ನು ನೋಡಿದ್ರೆ ಸೊ ಎಲ್ಲವೂ ಪಂಚಮಯವಾಗಿದೆ, ಪ್ರಪಂಚ ಪಂಚಭೂತಗಳಿಂದಾಗಿದೆ. ನಾವು ಯಾತಕ್ಕೆ ಗುರು ಲಿಂಗಕ್ಕೆ ಇವರನ್ನ ಹೋಲಿಸ್ತೀವಿ ಅಂತ ಹೇಳಿದ್ರೆ, ಈಗಾಗಲೇ ನೋಡಿದ್ರೆ ಲಿಂಗ ಸ್ವರೂಪ, ಲಿಂಗದ ಮೇಲೆ ಒಂದು ಧಾರಪಾತ್ರೆ ಅಂತ ಹೇಳಿದೆ. ಆ ಲಿಂಗವನ್ನು ನಾವು ಬೇರ್ಪಡೆ ಮಾಡಿ ನೋಡಿದ್ರೆ, ಆ ಲಿಂಗವನ್ನು ಬೇರ್ಪಡೆ ಮಾಡಿ ನೋಡಿದ್ರೆ ನಿಮಗೆ ಆ ಮಧ್ಯದಲ್ಲಿ ಒಂದು ಯೋನಿ ಭಾಗ ಮತ್ತು ಪೀಠ ಭಾಗ ಬರುತ್ತೆ, ಲಿಂಗ ಭಾಗ ಇರುತ್ತೆ. ಆ ಲಿಂಗವನ್ನು ತೆಗೆದ್ರೆ ಲಿಂಗದ ಕೆಳಗೆ ಒಂದು ನಾಲ್ಕು ಚೌಕಾಕಾರ ಇದೆ, ಅದ್ರ ಮೇಲೆ ಎಂಟು ಕೋನಗಳಿವೆ. ಎಂಟು ನಾಲ್ಕು ಸೇರಿ ಹನ್ನೆರಡು ಆಗುತ್ತೆ. ಈ ಹನ್ನೆರಡು ಏನು ಅಂತ ಹೇಳಿದ್ರೆ ನಮ್ಮ ಹೃದಯದ ಅನಾಹತ ಚಕ್ರ ಅಂತ ಇದೆಯಲ್ಲ, ಅನಾಹತ ಚಕ್ರ ಇರುವಂಥದ್ದು ಕೆಳಕ್ಕೆ ನಾಲ್ಕು ದಳ, ಮೇಲಕ್ಕೆ ಎಂಟು ದಳ, ಹೀಗೆ ಇರುವಂಥದ್ದು. ಆ ಅವುಗಳ ಮಧ್ಯದಲ್ಲಿ ಒಂದು ಜ್ಯೋತಿ ಇದೆ, ಕೆಂಪು ಬಣ್ಣದ ಜ್ಯೋತಿ. ಈ ಜ್ಯೋತಿಯನ್ನು, ಜ್ಯೋತಿಯ ಹೆಸರು ಜಂಗಮಲಿಂಗ ಅಂತ ಹೇಳಿ, ಜ್ಯೋತಿರ್ಲಿಂಗ ಅಂತ ಹೇಳಿದ್ರೆ ಅದು ಜಂಗಮಲಿಂಗ ಅಂತ ಹೇಳಿ. ಇದೇ ರೂಪದಲ್ಲಿ ಎಲ್ಲ ಲಿಂಗಗಳಿರುವಂಥದ್ದು. ಭಾರತದಲ್ಲಿರುವಂಥ ಎಲ್ಲ ಲಿಂಗಗಳಿರೋದು ಇದೇ ರೂಪದಲ್ಲಿ. ಆ ಲಿಂಗಕ್ಕೆ ಶಕ್ತಿಯನ್ನು ತುಂಬಬೇಕಾದ್ರೆ ಈ ಜಂಗಮದಿಂದ ಲಿಂಗವನ್ನು ತುಂಬಲಿಕ್ಕೆ ಶಕ್ತಿಯನ್ನು ತುಂಬ್ತಾರೆ. ಅಂದರೆ ಇವು ಈ ಜಂಗಮ ಯೋಗಿಗಳು ಅಮೃತ ಪ್ರಾಪ್ತಿಯನ್ನು ಏನು ಧ್ಯಾನ ಎಲ್ಲ ಮಾಡ್ಕೊಂಡಿರ್ತಾರೆ, ಇವರ ಹತ್ರ ಇರುವಂಥ ಲಿಂಗದಿಂದ ಆ ಲಿಂಗಕ್ಕೆ ಶಕ್ತಿಯನ್ನು ತುಂಬುವಂಥ ಕೆಲಸ ನಡೆಯುತ್ತೆ.
ಅಂದರೆ ಹಲವಾರು ಪರಂಪರೆಗಳ ಒಟ್ಟಾರೆ ಸಂಗಮ ಮಹಾಕುಂಭ ಅಂತ ನೀವು ಹೇಳಿದ್ರಿ.
ಹೌದು.
ಜಂಗಮ ಪರಂಪರೆ ಮತ್ತು ಇತರ ಪರಂಪರೆಗಳಲ್ಲಿರುವಂಥ ಏನಾದರೂ ವ್ಯತ್ಯಾಸಗಳಿದ್ವಾ ಅಥವಾ ಸಾಮ್ಯತೆಗಳಿದ್ವಾ? ಅವು ಒಂದಕ್ಕೊಂದು ಹೇಗೆ ಪೂರಕವಾಗಿ ಕೆಲಸ ಮಾಡ್ತಿದ್ವು ಅಂತ ನಿಮಗೇನಾದರೂ ಅಲ್ಲಿ ಅನ್ನಿಸ್ತಾ ಅಂತ?
ಹೌದು, ಅಲ್ಲಿ ನೋಡಿದಾಗ ಎಲ್ಲ ಪರಂಪರೆಯವರಿಗೂ ಕೂಡ ತನ್ನದೇ ಆದಂಥ ಒಂದು ಅಖಾಡಗಳಿದ್ದಾವೆ, ತನ್ನದೇ ಆದ ಅಖಾಡಗಳಲ್ಲಿ ವಾಸಿಸ್ತಾರೆ. ಜಂಗಮ ಪರಂಪರೆಯವರು ಅವು ಎಲ್ಲ ಅಖಾಡಗಳಿಗೂ ಹೋಗಿ ತಮ್ಮ ತಮ್ಮ ಇತಿಹಾಸವನ್ನು ಹೇಳ್ತಾ ಬರ್ತಾರೆ. ತಮ್ಮದೇ ಆದ ಒಂದು ಅಖಾಡ ಅಂತ ಇಲ್ಲ ಅವ್ರಿಗೆ. ಅಂದ್ರೆ ಎಲ್ಲ ಕಡೆ ಸು ಸುಳಿದಾಡುವಂಥವ್ರು ಇವರು, ಎಲ್ಲರನ್ನು ಹಿಡಿದಿಟ್ಟಿರುವಂಥವ್ರು. ಈ ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಹೇಳ್ತಾರೆ ಇದು ಈ ಎಲ್ಲ ಪೂರ್ಣ ಮಿಕ್ಕಿದೆಲ್ಲ ಪರಂಪರೆಗಳನ್ನು ವರ್ಣಾಶ್ರಮ ವ್ಯವಸ್ಥೆಯಲ್ಲಿ ಬಂದರೆ ಜಂಗಮ ಪರಂಪರೆಯನ್ನು ನಾವು ಅತಿವರ್ಣಾಶ್ರಮ ವ್ಯವಸ್ಥೆ ಅಂತ ಕರೀತಾರೆ.
ಓಕೆ, ಏನದು ವ್ಯತ್ಯಾಸ?
ವರ್ಣಾಶ್ರಮ ಅಂತ ಹೇಳಿದ್ರೆ ನಮಗೆ ನಾಲ್ಕು ವರ್ಣಗಳು, ನಾಲ್ಕು ಆಶ್ರಮ ನಾವು ಕೇಳಿರುವಂಥದ್ದು. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ವಾನಪ್ರಸ್ಥ ಸನ್ಯಾಸ ಅಂತ ಹೇಳಿ ನಾಲ್ಕು ಆಶ್ರಮಗಳು ಬರುವಂಥದ್ದು, ನಾಲ್ಕು ವರ್ಣಗಳಿದ್ದಾವೆ. ಈ ವರ್ಣಾಶ್ರಮ ಪದ್ಧತಿಯಲ್ಲಿ ಈ ಒಂದು ವ್ಯವಸ್ಥೆ ಬಂದರೆ, ಅತಿವರ್ಣಾಶ್ರಮದಲ್ಲಿ ಎರಡು ಹಂತಗಳು, ಅಲ್ಲಿ ಎರಡು ಭಕ್ತ ಭವಿ ಅಂತ ಎರಡೇ ಕ್ಯಾಟಗರಿ ಇರುವಂಥದ್ದು. ಸೊ ಹಾಗಾಗಿ ಆ ಅತಿವರ್ಣಾಶ್ರಮ ವ್ಯವಸ್ಥೆಯಲ್ಲಿದ್ದವರು ಈ ಎಲ್ಲ ವರ್ಣಾಶ್ರಮ ವ್ಯವಸ್ಥೆಯವರೆಗೂ ದೀಕ್ಷೆಯನ್ನು ಕೊಟ್ಟು ಎಲ್ಲರನ್ನು ಹಿಡಿದಿಡುವಂಥ ಕೆಲಸ.
ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರನ್ನು ಹಿಡಿದಿಡುವಂಥ ಕೆಲಸವನ್ನು ಆ ಅತಿವರ್ಣಾಶ್ರಮ ವ್ಯವಸ್ಥೆ ಮಾಡುತ್ತೆ.
ಓಕೆ
ಅಂದರೆ ನಮ್ಮ ದೇಶದಲ್ಲಿ ಜಾತಿ ವ್ಯವಸ್ಥೆ ಇತ್ತು, ವರ್ಣಾಶ್ರಮ ವ್ಯವಸ್ಥೆ ಇತ್ತು ಅಂತ ಮಾತ್ರ ನಾವು ಕೇಳಿದ್ದೀವಿ. ಅದಕ್ಕೂ ಮೂಲದಲ್ಲಿ ಅದಕ್ಕೂ ಮೂಲದಲ್ಲಿ ಒಂದು ವ್ಯವಸ್ಥೆ ಇತ್ತು, ಅದು ಜಾತಿ ರಹಿತವಾದಂಥ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆ ಇದು ಕೂಡ ಇಂದು ಕೂಡ ಉಳ್ಕೊಂಬಂದಿದೆ. ಅದನ್ನ ನೋಡ್ಬೇಕಂದ್ರೆ ನಾವು ಕುಂಭಮೇಳಕ್ಕೆ ಬರಬೇಕು.
ಓಕೆ
ಅಲ್ಲಿ ಇದು ಬೇರೆ ಭಾರತದ ಎಲ್ಲ ಕಡೆ ಉಳ್ಕೊಂಬಂದಿದೆ, ವಿಶೇಷವಾಗಿ ಕರ್ನಾಟಕದಲ್ಲಿ ಹೆಚ್ಚು ಇದೆ ಅದು.
ಅಂದರೆ ಕರ್ನಾಟಕದಲ್ಲಿ ನಾವು ಹೆಚ್ಚು ಜಂಗಮ ಪರಂಪರೆಯ ಬಗ್ಗೆ ಕೇಳ್ತೇವೆ. ಜಂಗಮ ಅನ್ನುವಂಥ ಪದ ಇಲ್ಲಿ ಬಹಳ ಪ್ರಚಲಿತವಾದ್ದು. ಸೊ ಕರ್ನಾಟಕದಲ್ಲಿರುವಂತಹ ಜಂಗಮ ಪರಂಪರೆ ಅಥವಾ ಜಂಗಮ ಸಂಪ್ರದಾಯ ಅಥವಾ ಜಂಗಮ ಆಚರಣೆ ಅಥವಾ ಜಂಗಮ ಅನ್ನುವಂಥದ್ದೇ ಒಂದು ಜಾತಿನ, ಈ ಥರದ್ದೆಲ್ಲ ಪ್ರಶ್ನೆಗಳು ಬರ್ತವೆ. ಈ ಕರ್ನಾಟಕದಲ್ಲಿರುವ ಜಂಗಮ ಪರಂಪರೆಗೂ ನೀವು ಮಹಾಕುಂಭದಲ್ಲಿ ನೋಡಿದಂತಹ ಜಂಗಮ ಪರಂಪರೆಗೂ ಅಥವಾ ಬೇರೆ ಬೇರೆ ದೇಶದ ಬೇರೆ ಬೇರೆ ಭಾಗಗಳಲ್ಲೂ ಜಂಗಮ ಪರಂಪರೆ ಇದೆ ಅಂತ ಹೇಳಿದರೆ, ಸೊ ಕರ್ನಾಟಕದಲ್ಲಿರುವಂಥ ಜಂಗಮ ಜಂಗಮ ಪರಂಪರೆಗೂ ಅಲ್ಲಿನ ಜಂಗಮ ಪರಂಪರೆಗೂ ಏನಾದ್ರು ವ್ಯತ್ಯಾಸ ಇದೆಯಾ ಅಥವಾ ಎಲ್ಲವೂ ಒಂದೇನಾ?
ಈಗ ನಾವು ಜಂಗಮ ಪರಂಪರೆ ಅಂತ ನೋಡಿದಾಗ ಆಗಲೇ ಹೇಳಿದಾಗ ಇವರು ಲಿಂಗಕ್ಕೆ ಸಮಾನ ಆದಂಥವ್ರು ಅಂತ ಹೇಳಿದೆ. ಎಲ್ಲೆಲ್ಲಿ ಶಿವಲಿಂಗಗಳು ಸಿಗುತ್ತೆ ನಮ್ಮ ಭಾರತದಲ್ಲಿ, ಎಲ್ಲೆಲ್ಲಿ ಶಿವಲಿಂಗದ ದೇವಸ್ಥಾನ ಇದೆ, ಭಾರತದ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಶಿವಲಿಂಗದ ದೇವಸ್ಥಾನ ಇದೆ.
ಹ್ಮ್
ಎಲ್ಲೆಲ್ಲಿ ಶಿವಲಿಂಗದ ದೇವಸ್ಥಾನ ಇದೆ ಅಲ್ಲಿ ದೊರಕುವಂಥವ್ರು ಜಂಗಮರು.
ಓಕೆ
ಅಂದರೆ ಭಾರತ, ನೇಪಾಳ, ಶ್ರೀಲಂಕಾದಲ್ಲಿ, ರಾಜಸ್ಥಾನ, ಹರಿಯಾಣ ಎಲ್ಲ ಕಡೆ ಪ್ರತಿಯೊಂದು ಭಾಗದಲ್ಲಿ ಜಂಗಮ ಅನ್ನೋಂಥ ಒಂದು ನೆಲೆಸಿದ್ದಾರೆ ಸನಾತನ ಕಾಲದಿಂದ, ಇವಾಗಿಂದ ಅಂತಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಇವರು ಅಲ್ಲಿ ನೆಲೆಸಿ ನೆಲೆಸ್ಕೊಂಡು ಈಗ ನಾವು ಏನು ಇಲ್ಲಿಗೆ ಬರ್ತಾರಲ್ಲ, ಕುಂಭಮೇಳಕ್ಕೆ ಬರುವಂಥವ್ರು ಹರಿಯಾಣ ಪ್ರದೇಶದಿಂದ ಬರ್ತಾರೆ.
ಓಕೆ.
ಈ ಹರಿಯಾಣ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ನಾವು ಏನು ಹರಪ್ಪ ಮೊಹೆಂಜೊದಾರೋ ಸಂಶೋಧನೆ ಆಯಿತು ಅಂತ ಹೇಳ್ತೀವಲ್ಲ, ಅಲ್ಲಿ ಬರುವಂಥದ್ದು ಒಂದು ವ್ಯವಸ್ಥೆ.
ಹ್ಮ್
ಈ ಜಂಗಮ ಪರಂಪರೆಗೆ ಮೂಲ ಏನು, ನಾವು ಏನು ಅವರು ಲಿಂಗ ಧಾರಣೆ ಮಾಡ್ತಾರೆ ಅಂತ ಹೇಳಿದ್ರೆ ಇಷ್ಟಲಿಂಗವನ್ನು ಧಾರಣೆ ಮಾಡ್ಕೊಳ್ತಾರೆ ಅಂತ, ಇದು ಹರಪ್ಪ ಮೊಹೆಂಜೊದಾರೋದಲ್ಲಿ ಸಿಕ್ಕಿದೆ.
ಓಕೆ. ಹ್ಮ್ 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 ಹ್ಮ್
ಸರ್ ಜಾನ್ ಮಾರ್ಷಲ್ ಅದನ್ನು ಅಧ್ಯಯನ ಮಾಡಿದಾಗ ಇಂದು ಕೂಡ ಧರಿಸ್ತಾ ಇದ್ದಾರೆ, ಇಂಥ ಪರಂಪರೆ ಇಲ್ಲಿದೆ ಅಂತ ಅಧ್ಯಯನ ಮಾಡಿ ಅದರ ಆಧಾರದ ಮೇಲೆ ಇದು ಲಿಂಗಗಳು, ಇದು ಉಂಗುರದ ಕಲ್ಲಲ್ಲ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಇಂದು ಹಲವಾರು ಜನ ಅದನ್ನು ಏನು ಮಾಡಿದ್ರು, ನಂತರ ಬಂದಂಥವ್ರು ಅವತ್ತಿನ ವಿಜ್ಞಾನಿಗಳು ಸರಿಯಾದ ರೀತಿಯಲ್ಲಿ ಅದನ್ನು ನಿರ್ಣಯ ಮಾಡಿ ಇದು ಲಿಂಗಗಳೇ ಅಂತ ಹೇಳಿದರು.
ಓಕೆ. ಹ್ಮ್ ಹ್ಮ್
ಭಾಳಷ್ಟು ಜನ ಇದನ್ನು ವಿವಾದವನ್ನು ಕೂಡ ಮಾಡ್ತಾರೆ.
ಓಕೆ.
ಆ ವಿವಾದಕ್ಕೆ ಆಸ್ಪದ ಇಲ್ಲದಾಗೆ ಅವರು ಯಾವ ಲಿಂಗಗಳನ್ನು ಇವರು ನೋಡಿದ್ರಲ್ಲ ಅದೇ ಲಿಂಗಗಳಲ್ಲಿ ಸಿಕ್ಕಿದೆ. ಅದೇ ಹರಪ್ಪ ಅಂತ ಕರೀತಾರೆ. ಹರಪ್ಪ ಅಂದರೆ ನಾವು ಹರ ಅಪ್ಪ ಅಂತ ಅಲ್ಲಿ ಎರಡು ಭಾಗ ಮಾಡ್ತಾರೆ. ಹರ ಅಂದರೆ ಶಿವ, ಶೈವ ಪರಂಪರೆಯ ಅಪ್ಪ ಅಂತ. ನಾವು ಸಂ ಸಂಸ್ಕಾರ ನಮ್ಮ ಒಂದು ಸ್ವಾಮೀಜಿಗಳನ್ನು ಎಲ್ಲರೂ ಕೂಡ ಆ ಅಪ್ಪ ಅಂತ ಕರೆಯುವಂಥ ಒಂದು ವ್ಯವಸ್ಥೆ ಇಲ್ಲಿದೆ ಭಾರತದಲ್ಲಿ, ಕರ್ನಾಟಕದಲ್ಲಿ ನೋಡಿರ್ಬೋದು ನೀವು.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಅಲ್ಲಿ ಹರಪ್ಪ ಅಂತ, ಅಪ್ಪ ಅನ್ನುವಂಥ ಪದ ಕನ್ನಡದ ಪದ ಅಂತ ಅನ್ಕೊಳ್ತೀವಿ, ಹರಪ್ಪದಲ್ಲಿದೆ ನೋಡಿ.
ಓಕೆ. ಹ್ಮ್ ಹೌದು ಹೌದು ಹೌದು.
ಸೊ ಇದಕ್ಕೆ ಕಾರಣನೇ, ಮೂಲ ಕಾರಣನೇ ನಮ್ಮ ಅಲ್ಲಿದ್ದಂಥ ಒಂದು ಜಂಗಮ ಪರಂಪರೆ.
ಹ್ಮ್ ಹ್ಮ್ ಹ್ಮ್
ಆ ಜಂಗಮ ಪರಂಪರೆ ಇದು ಅವರು ಒಂದು ಒಂದು ವಿಶೇಷತೆ ನಿಮಗೆ ಉಳಿಸ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್
ನಾನು ಆಗಲೇ ಹೇಳಿದಾಗ ಕುಂಭಮೇಳದ ಇತಿಹಾಸ ಕೇವಲ ಅಲ್ಲಿಗೆ ಸಮುದ್ರ ಮಂಥನದಿಂದ ಆರಂಭ ಆಗಲ್ಲ, ಸೃಷ್ಟಿಯ ಆದಿಯಿಂದ ಬರುತ್ತೆ.
ಹ್ಮ್ ಹ್ಮ್
ಈ ಪರಂಪರೆಯವರಿಗೆ ಕೇಳಿದಾಗ ಕುಂಭಮೇಳದ ಇತಿಹಾಸ ಅಂದರೆ ಆ ಕುಂಭಮೇಳ ಪ್ರತಿ ಮೊದಲ ಕುಂಭ ಹೇಗಾಯಿತು ಅಂತ ಹೇಳ್ತಾರೆ.
ಓಹೋ.
ಹ್ಮ್.
ಮೊದಲ ಕುಂಭ ಹೇಗೆ?
ಯಾವಾಗ ಆಗಿರ್ಬೋದು ಅದು?
ಮೊದಲ ಕುಂಭ ಇವರು ಹೇಳುವಂಥದ್ದು ಸೃಷ್ಟಿಯ ಆದಿಯಲ್ಲಿ ಮೊದಲ ಕುಂಭ ಬರುತ್ತೆ.
ಹ್ಮ್
ಯಾವುದು ಜಂಗಮ ಜನನ ಮರಣರಹಿತವಾದಂಥ ತತ್ವ ಅಂತ ಏನು ಕರೀತಾರಲ್ಲ, ಆ ತತ್ವದಲ್ಲಿ ಆಗಿದ್ದು ಅಂತ ಹೇಳ್ತಾರೆ.
ಹ್ಮ್
ನಾವು ಕುಂಭಮೇಳ ಬಂದಾಗ ನಾವು ಈ ಅಮೃತದ ಕುಂಭವನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ, ಗರುಡ ತೆಗೆದುಕೊಂಡು ಹೋಗ್ಬೇಕಾದ್ರೆ ಬಿದ್ದಂಥ ನಾಲ್ಕು ಹನಿ ಅಂತ ಹೇಳಿ ನಾವು ಪರಿಗಣಿಸ್ತೀವಿ. ಇವಾಗ ಸಾಮಾನ್ಯ ಇದರಲ್ಲಿ ಈ ಪರಂಪರೆಯನ್ನು ಮಾತಾಡಿಸಿದಾಗ ಗೊತ್ತಾಗೋದು, ಕುಂಭ ಅಂದ್ರೆ ಆ ಕುಂಭ ಅಲ್ಲ.
ಹ್ಮ್
ನಾವೊಂದು ಕಮಲವನ್ನು ತೆಗೆದುಕೊಂಡು ಆ ಕಮಲವಾದ ದಳಗಳನ್ನೆಲ್ಲ ಬಿಡಿಸಿದ್ರೆ ಮಧ್ಯದಲ್ಲಿ ಒಂದು ಸಣ್ಣ ಕುಂಭದ ಆಕಾರದಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್
ಅಲ್ಲೇ ಜೇನು ನೊಣಗಳು ಹೋಗಿ ಜೇನನ್ನು ಸಂಗ್ರಹ ಮಾಡುವಂಥದ್ದು ಅಲ್ಲೇನೆ.
ಹ್ಮ್ ಹ್ಮ್
ಅಂದರೆ ಜೇನು ಎಲ್ಲಿದೆಯೋ ಅಲ್ಲೇ ಅಮೃತ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಈ ಅಮೃತ ಆ ಕುಂಭದ ಮಧ್ಯದಲ್ಲಿರುತ್ತೆ.
ಹ್ಮ್
ಆ ಕುಂಭದ ಮಧ್ಯದಲ್ಲಿರುವಂಥ ಅಮೃತವನ್ನು ಸ್ವೀಕಾರ ಮಾಡಲಿಕ್ಕೆ ಜೇನುನೊಣಗಳು ಹೋಗುತ್ತೆ ಅಂತ ಹೇಳಿದ್ರೆ, ಅದೇ ರೀತಿ ವಿಶ್ವದ ಆದಿಯಲ್ಲಿ ವಿಶ್ವದ ಆದಿಯಲ್ಲಿ ಕುಂಭದ ಆಕಾರದಲ್ಲಿದ್ದಂಥ ಒಂದು ವ್ಯವಸ್ಥೆ, ಅದರಲ್ಲಿ ನಾಲ್ಕು ದಳಗಳು ಬಂತು ಅಂತ ಹೇಳ್ತಾರೆ. ಆ ನಾಲ್ಕು ದಳಗಳು ಯಾವುದು ಅಂತ ಹೇಳಿದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು ಶಕ್ತಿ ಅಂತ ಹೇಳ್ತಾರೆ.
ಓಕೆ.
ಈ ನಾಲ್ಕು ದಳಗಳು ಉಗಮವಾಗಿ ಬಂದಾಗ ಹೇಗೆ ಒಂದು ಶಕ್ತಿ ಇದ್ದಂಥದ್ದು ನಾಲ್ಕು ಶಕ್ತಿ ಆಯಿತು.
ಹ್ಮ್ ಹ್ಮ್
ಒಂದು ಶಕ್ತಿ ಮಧ್ಯದಲ್ಲಿದೆ ಕುಂಭ, ನಾಲ್ಕು ಶಕ್ತಿಗಳು ಸುತ್ತಲೂ ಇದ್ದಾವೆ. ಈಗ ಅವುಗಳ ಮಧ್ಯೆ ಒಂದು ಪೈಪೋಟಿ ಬರುತ್ತೆ. ಹೇಗೆ ಒಂದು ಕಡೆ ನಾವೇನಾದರೂ ಒಂದೇ ರೂಮ್ನಲ್ಲಿ ಇಬ್ಬರು ಬುದ್ಧಿವಂತರನ್ನು ಬಿಟ್ಟರೆ ನಾವು ಸರಿಯಾದ ರೀತಿ ನಾವು ಹೇಳ್ಬೋದು ಡೆಫಿನೆಟ್ಲಿ ಅಲ್ಲೊಂದು ಆರ್ಗ್ಯುಮೆಂಟ್ ಆಗುತ್ತೆ ಅಂತ, ಅದು ಒಂದು ವಾದ ವಿವಾದ ಆಗುತ್ತೆ ಅಂತೇಳಿ. ಒಂದೇ ರೂಮ್ನಲ್ಲಿ ಎರಡು ಶಕ್ತಿವಂತರನ್ನು ಬಿಟ್ಟರೆ ಅಲ್ಲಿ ಯುದ್ಧ ಆಗುತ್ತೆ ಅಂತ ಸ್ವಲ್ಪ ನಾವು ಗಮನಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಅಲ್ಲಿ ಒಂದೇ ಇದರಲ್ಲಿ ನಾಲ್ಕು ಶಕ್ತಿಗಳು ಬಂದಾಗ ನಾಲ್ಕು ಶಕ್ತಿಗಳ ನಡುವೆ ಕಂಪ್ಯಾರಿಸನ್ ಬರುತ್ತೆ. ಯಾರು ಹೆಚ್ಚು ಶ್ರೇಷ್ಠ ಅಂತ, ನಾ ಹೆಚ್ಚು ಶ್ರೇಷ್ಠನ, ನೀ ಹೆಚ್ಚು ಶ್ರೇಷ್ಠನ ಅಂತ. ಈ ಕಂಪ್ಯಾರಿಸನ್ ಬಂದಾಗ ಅಲ್ಲಿ ನಾಲ್ಕು ದಳಗಳನ್ನು, ಅಲ್ಲಿ ಬರುವಂಥ ನಾಲ್ಕು ದಳಗಳನ್ನು ನಾವು ಆ ಮಧ್ಯದಲ್ಲಿ ಯಾ ಹೇಗೆ ನಿರ್ಣಯ ಮಾಡೋದು, ನಿರ್ಣಯ ಯಾವ ರೀತಿ ಮಾಡೋದು ಅಂತ ಬಂದಾಗ ಆ ನಿರ್ಣಯವನ್ನು ಮಾಡಲಿಕ್ಕೆ ಯುದ್ಧ ಅದು ಒಂದು ಪಂಥವನ್ನು ಮಾಡ್ತಾರೆ.
ಹ್ಮ್
ಆ ಪಂಥ ಏನು ಅಂತ ಹೇಳಿದ್ರೆ, ಯಾರು ಮೊದಲು ಕುಂಭವನ್ನು ತಲುಪ್ತಾರೋ ಅವರು ಅಂತ ಹೇಳಿ, ಅವರು ಶಕ್ತಿಶಾಲಿಗಳು ಅಂತ ಹೇಳಿ. ಈ ನಾಲ್ಕು ದಳಗಳು ಕುಂಭದತ್ತ ಹೋಗಬೇಕಾದ್ರೆ ಮೊದಲು ಬ್ರಹ್ಮ ಪ್ರಯತ್ನ ಮಾಡ್ತಾರೆ. ಬ್ರಹ್ಮ ಪ್ರಯತ್ನ ಮಾಡಿ ಇಪ್ಪತ್ತೈದು ಸಾ ಇಪ್ಪತ್ತೈದು ಲಕ್ಷ ಯೋಜನೆಗಳು ಬರ್ತಾನೆ. ಆದರೂ ಕೂಡ ಆತನಿಗೆ ಕುಂಭ ದೊರೆಯೋದಿಲ್ಲ.
ಅಂದರೆ ಅಷ್ಟು ಡಿಸ್ಟೆನ್ಸು.
ಹೌದು, ಈಗ ಕಮಲವಿದೆ, ಕಮಲ ಅರಳದಾಗ ಆ ಕಮಲದ ದಳಗಳು ಆ ಕಡೆ ಈ ಕಡೆ ಹೋಗಿರುತ್ತೆ.
ಹ್ಮ್ ಹ್ಮ್
ಆ ದಳಗಳು ಮತ್ತೆ ಕುಂಭದತ್ತ ಬರಲಿಕ್ಕೆ ಪ್ರಯತ್ನ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಬರುವಂಥ ಪ್ರಯತ್ನದಲ್ಲಿ ಆ ಕುಂಭದತ್ತ ಬರುವಂಥ ಅಷ್ಟು ಡಿಸ್ಟೆನ್ಸು ಇಪ್ಪತ್ತೈದು ಲಕ್ಷ ಯೋಜನೆಗಳನ್ನು ಮಾಡಿದ್ರು ಕೂಡ ಬ್ರಹ್ಮನಿಗೆ ಕುಂಭ ತಲುಪಲಿಕ್ಕೆ ಆಗೋದಿಲ್ಲ.
ಓಕೆ. ಹ್ಮ್
ಇದು ಜಂಗಮ ಪರಂಪರೆಯವರು ಹೇಳುವಂಥ ಇತಿಹಾಸ ಇದು.
ಹ್ಮ್ ಹ್ಮ್
ನಂತರ ವಿಷ್ಣು ಪ್ರಯತ್ನ ಮಾಡ್ತಾನೆ. ವಿಷ್ಣು ಐವತ್ತು ಸಾ ಐವತ್ತು ಲಕ್ಷ ಯೋಜನೆಗಳು ಬಂದರೂ ಕೂಡ ಕುಂಭವನ್ನು ತಲುಪಲಿಕ್ಕೆ ಆಗೋದಿಲ್ಲ. ನಂತರ ಬಂದು ಶಕ್ತಿ ಶಕ್ತಿ ಎಪ್ಪತ್ತೈದು ಲಕ್ಷ ಯೋಜನೆಗಳು ಹೋದರೂ ಕೂಡ ಅಲ್ಲಿಗೆ ಆಕೆ ಆಕೆಗೆ ಕುಂಭಲಕ್ಕೆ ಕುಂಭದತ್ತ ತಲುಪಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಕೈಚಲ್ಲಿ ನಿಂತಾಗ ಮಹೇಶ್ವರ ಏನು ಮಾಡ್ತಾನೆ ಮಹೇಶ್ವರ ಏನು ಮಾಡ್ತಾನೆ ಆತ ಒಂದು ನಾವೀಗ ಸಾಮಾನ್ಯವಾಗಿ ಹೂವನ್ನು ಕಿತ್ಕೊಂಡ್ಬಂದರೆ ಸಣ್ಣ ಸಣ್ಣ ಇರುವೆಗಳು ಬಂದದ್ದು ನೋಡ್ಬೋದು. ತುಂಬೆ ಹೂ ಕಿತ್ಕೊಂಡ್ಬಂದಾಗ ಕಣ್ಣಿಗೆ ಕಾಣೋದಿಲ್ಲ, ಆ ರೀತಿ ಇರುವೆಗಳಿರುತ್ತೆ.
ಹ್ಞೂ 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 ಹೌದು.
ಆ ಮೈ ಮೇಲೆ ಹರಿದ್ರೆ ಮಾತ್ರ ಗೊತ್ತಾಗುತ್ತೆ. ಅಂತ ಅವರು ಈ ಇರುವೆಯನ್ನು ಚೀಟಿ ಅಂತ ಕರೀತಾರೆ ಹಿಂದಿಯಲ್ಲಿ. ಆ ಚೀಟಿ ರೂಪವನ್ನು ಪಡ್ಕೊಂಡು ಆತ ಏನು ಮಾಡ್ತಾನೆ, ಆ ದಳದ ಮೂಲಕ ಹೋಗಿ ಕುಂಭದತ್ತ ತಲುಪಿ ಕಾಂಡದತ್ತ ಬಂದು ಕಾಂಡದಿಂದ ತುಂಬ ಕುಂಭದೊಳಗೆ ಬಂದ್ಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈತನೇ ಬುದ್ಧಿವಂತಿಕೆಯ ಮೂಲಕ ಈತ ಗೆಲ್ತಾನೆ ಮಹೇಶ್ವರ.
ಓಕೆ.
ಹಾಗಾಗಿ ಈತನ ಶಕ್ತಿವಂತ ಅಂತ ನಿರ್ಣಯ ಆಗುತ್ತೆ.
ಹ್ಞೂ
ಇದು ವಿಶ್ವದ ಮೊದಲ ಕುಂಭ ಅಂತ ಹೇಳ್ತಾರೆ.
ಓಕೆ ಓಕೆ ಹ್ಞೂ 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 ಹ್ಞೂ
ಮೊದಲ ಕುಂಭ ಹೀಗೆ ಆರಂಭ ಆಯಿತು. ಮೊದಲ ಕುಂಭ ಯಾವಾಗ ಸೃಷ್ಟಿಯಲ್ಲಿ ನೋಡಿ ನಾವು ನಮ್ಮ ಶಿವರಾತ್ರಿ ಕಥೆ ಬಂದಾಗ ಅಲ್ಲಿ ಆಗಲೇ ಬ್ರಹ್ಮ ಇರ್ತಾನೆ ಮತ್ತು ವಿಷ್ಣು ಇರ್ತಾರೆ, ಇಬ್ಬರ ಮಧ್ಯೆ ಯುದ್ಧ ಆಗುತ್ತೆ, ಆಗ ಲಿಂಗ ಪ್ರಕಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಆ ಬ್ರಹ್ಮ ಮತ್ತು ವಿಷ್ಣುವಿನ ಉಗಮವನ್ನು ಹೇಳ್ತಾ ಇದ್ದಾರೆ.
ಹ್ಞೂ
ಅಂದರೆ ಸೃಷ್ಟಿಯ ಈ ನಮ್ಮ ಪೌರಾಣಿಕ ಕಥೆಗಳನ್ನೆಲ್ಲ ಹಿಂದಕ್ಕೆ ತೆಗೆದುಕೊಳ್ತಾ ಹೋದರೆ ಎಲ್ಲದಕ್ಕೂ ಮೂಲ ಇದು.
ಹ್ಞೂ
ಈ ಬ್ರಹ್ಮ ವಿಷ್ಣುಗಳು ಬ್ರಹ್ಮ ವಿಷ್ಣು ಉಗಮವಾದಾಗ ಅಲ್ಲಿ ನಡೆದಂಥ ಕಥೆ ಇದು. ಅದಾದ ಹಲವಾರು ಶ ಮನ್ವಂತರಗಳ ನಂತರ ಆಗುವಂಥದ್ದು ನಮ್ಮ ಒಂದು ನಾವೇನು ಶಿವರಾತ್ರಿಯ ಕಥೆಯನ್ನು ನೋಡ್ತೀವಿ, ಅದು ಅದಾದ ನಂತರ ಆಗುವಂಥದ್ದು.
ಹ್ಞೂ ಓಕೆ.
ಸೊ ಹಾಗಾಗಿ ಇದು ವಿಶ್ವದ ಅಲ್ಲಿ ಆರಂಭವಾದದ್ದು. ಅಲ್ಲಿಂದ ಆಗ್ಲೇ ತಿಳಿಸಿದಾಗೆ ಪಾರ್ವತಿಗೆ ನೂರ ಎಂಟು ಜನ್ಮಗಳು, ನೂರ ಎಂಟು ಕುಂಭಗಳನ್ನು ಅವ್ರು ಹೇಳ್ತಾ ಬರ್ತಾರೆ.
ಹ್ಞೂ
ಆ ಪ್ರತಿಯೊಂದು ಕುಂಭದಲ್ಲಿ ಏನೇನಾಯಿತು ಕುಂಭಮೇಳ ಅಂಥೇಳಿ. ಅದಾ ನೂರ ಎಂಟನೆಯ ಒಂದು ಕುಂಭಮೇಳದಲ್ಲಿ ನಮಗೆ ಈ ಸಮುದ್ರ ಮಂಥನದ ಒಂದು ವಿಚಾರ ಬರುವಂಥದ್ದು.
ಇಷ್ಟೆಲ್ಲ ನೀವು ಮಾಹಿತಿಗಳನ್ನು ತಗೊಂಡು ನಿಮ್ಮ ಸೂಪರ್ ಇಂಟೆಲಿಜೆನ್ಸ್ಗೆ ಅದಕ್ಕೆ ಸಂಸ್ಕಾರವನ್ನು ಕೊಡುವಂಥ ಒಂದು ಉದ್ದೇಶದಿಂದ ನೀವು ಬಂದ್ರಲ್ಲ, ಆ ಸಂಸ್ಕಾರವನ್ನು ಯಾವ ರೂಪದಲ್ಲಿ ಕಂಡ್ರಿ ಇಲ್ಲಿ ನೀವು ಮಹಾಕುಂಭದಲ್ಲಿ? ಯಾವ ರೀತಿ ಅದಕ್ಕೆ ಅಳವಡಿಸುವಂಥ ಸಂಸ್ಕಾರ ನಿಮಗೆ ಇಲ್ಲಿ ಯಾವ ರೂಪದಲ್ಲಿ ಕಾಣ್ತು ಅಂತ?
ಇಲ್ಲಿ ಸಂಸ್ಕಾರಗಳು ಐವತ್ತಕ್ಕೂ ಹೆಚ್ಚು ಪರಂಪರೆಗಳು ಅಂತ ಹೇಳಿದೆ. ಆ ಪ್ರತಿಯೊಂದು ಪರಂಪರೆಯ ಉದ್ದೇಶ ಏನಂದರೆ ಮನುಷ್ಯನಿಗೆ ಸಂಸ್ಕಾರ ಕೊಡುವಂಥದ್ದು, ತನ್ನ ಶಿಷ್ಯರಿಗೆ ಸಂಸ್ಕಾರ ಕೊಡುವಂಥದ್ದು, ಅದರ ಮೂಲಕ ಜಗತ್ ಕಲ್ಯಾಣ ಮಾಡುವಂಥದ್ದು.
ಓಕೆ ಓಕೆ. ಹ್ಞೂ ಹ್ಞೂ
ನಾಗಸಾಧುಗಳಿಗೆ ಸಂರಕ್ಷಣೆ ಮಾಡ್ತಾರೆ ಅಂತ ಹೇಳ್ತಾರೆ. ಸಂರಕ್ಷಣೆಯ ಜೊತೆಗೆ ತನ್ನ ಸಾ ಶಿಷ್ಯರಿಗೆ ತಮ್ಮ ಜ್ಞಾನವನ್ನು ಕೊಡುವಂಥದ್ದೇ ಅವರು ಮಾಡುವಂಥ ಕೆಲಸ. ಗುರು ಶಿಷ್ಯ ಪರಂಪರೆ ಜ್ಞಾನವನ್ನು ಕೊಡುವಂಥದ್ದು.
ಹ್ಞೂ ಹ್ಞೂ
ಇದರಲ್ಲಿ ಒಬ್ಬ ಗುರು ತನ್ನ ಶಿಷ್ಯನಿಗೆ ಸಂಸ್ಕಾರವನ್ನು ಕೊಡಬೇಕಾದ್ರೆ ಅದು ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು.
ಹ್ಞೂ
ನಮ್ಮ ಕ್ಷೇತ್ರದಲ್ಲಿ ನಾವು ಇವಾಗ ಆಫೀಸ್ನಲ್ಲಿ ಬಂದರೆ ಯಾರೋ ಒಬ್ಬರು ಬಂದಂಥವ್ರಿಗೆ ಜೂನಿಯರ್ಗೆ ಸೀನಿಯರ್ ಸಂಸ್ಕಾರ ಕೊಡ್ತಾರೆ.
ಹ್ಞೂ
ಒಬ್ಬ ಸರ್ಜನ್ ಆಗಿದ್ದರೆ ಸರ್ಜನ್ ಬಂದಂಥ ಇಂಟರ್ನ್ ಯಾರು ಬಂದಿರ್ತಾರೆ ಅವ್ರಿಗೆ ಟ್ರೈನಿಂಗ್ ಕೊಡ್ತಾ ಬರ್ತಾರೆ.
ಹೌದು.
ಸೊ ಕೊಡಬೇಕಾದ್ರೆ ಕೇವಲ ಜ್ಞಾನವನ್ನು ಕೊಡೋದಿಲ್ಲ, ಅದ್ರ ಜೊತೆಗೆ ಸಂಸ್ಕಾರವನ್ನು ಕೊಡ್ತಾನೆ.
ಹ್ಞೂ
ಆ ಸಂಸ್ಕಾರವನ್ನು ಕೊಟ್ಟ ನಂತರ ಅದು ಜ್ಞಾನ ಬರುವಂಥದ್ದು.
ಹ್ಞೂ
ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನು ಕರಿತೀವಿ, ಇದು ಕೂಡ ಈಗ ತನ್ನ ಹಲವಾರು ಸ್ಕಿಲ್ಸ್ಗಳನ್ನು ಅದು ಅಕ್ವೈರ್ ಮಾಡ್ಕೊಳ್ತಾ ಇದೆ.
ಅಂದರೆ ಸಂಸ್ಕಾರ ಅಂದರೆ ಸರಿ ತಪ್ಪುಗಳನ್ನು ನಿರ್ಧರಿಸುವಂಥ ಒಂದು ವಿವೇಚನೆ ಅಂತ ಅನ್ಕೋಬೋದಾ?
ಹೌದು ಹೌದು, ಆ ಸಂಸ್ಕಾರ ಸಂಸ್ಕಾರವಿಲ್ಲದ ಜ್ಞಾನ ಇಲ್ಲ.
ಓಕೆ. ಹ್ಞೂ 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 ಓಕೆ.
ಇನ್ನೊಂದು ರೀತಿಯಲ್ಲಿ ನಾವು ನೋಡೋದಾದ್ರೆ ಸಂಸ್ಕಾರದ ಮೂಲಕನೇ ಜ್ಞಾನ ಅಂತ ಹೇಳ್ತೀವಿ. ನಮ್ಮ ಸಂಸ್ಕಾರ ಯಾವ ರೀತಿ ಅದೇ ರೀತಿ ಜ್ಞಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತೀವಿ ಭಾರತೀಯ ಪರಂಪರೆಯಲ್ಲಿ.
ಓಕೆ. ಹ್ಞೂ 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 ಹ್ಞೂ
ಒಳ್ಳೆಯ ಸಂಸ್ಕಾರ ಆದರೆ ಒಳ್ಳೊಳ್ಳೆ ಜ್ಞಾನ ಸಿಗ್ತಾ ಹೋಗುತ್ತೆ.
ಹ್ಞೂ
ಕೆಟ್ಟ ಸಂಸ್ಕಾರ ಇದ್ದರೆ ಕೆಟ್ಟ ಕೆಟ್ಟ ರೀತಿ ಜ್ಞಾನಗಳು ದೊರೀತಾ ಹೋಗುತ್ತೆ.
ಓಕೆ, ಎರಡು ಗಿಣಿಗಳ ಕತೆ ಹೇಳ್ತಾರಲ್ಲ, ಎರಡು ಗಿಣಿ, ಒಂದು ಗಿಣಿ ಋಷಿ ಹತ್ರ ಬೆಳೆಯುತ್ತೆ, ಇನ್ನೊಂದು ಗಿಣಿ ರಾಕ್ಷಸನ ಹತ್ರ ಬೆಳೆಯುತ್ತೆ.
ಹೌದು.
ಸೊ ಆ ಗಿಣಿ ಹೇಗೆ ಮಾತಾಡುತ್ತೆ, ಈ ಗಿಣಿ ಹೇಗೆ ಮಾತಾಡುತ್ತೆ ಅಂತ ಆ ರೀತಿ.
ಹೌದು ಹೌದು.
ಓಕೆ, ಹಾಂ.
ಅಂದರೆ ನಾವು ಪಡೆಯುವಂಥ ಜ್ಞಾನ ಅಥವಾ ಪಡೆದಂಥ ಜ್ಞಾನದ ವಿಧಾನ ನಾವು ಬೆಳೆದಂಥ ಒಂದು ಸಂಸ್ಕಾರದ ಮೇಲೆ ನಿಂತಿರುತ್ತೆ, ವಾತಾವರಣದ ಮೇಲೆ ಇರುತ್ತೆ.
ವಾತಾವರಣ ಹ್ಞೂ ಹ್ಞೂ ಹ್ಞೂ
ಇದನ್ನು ಆರ್ಗನೈಸೇಷನಲ್ ಕಲ್ಚರ್ ಅಂತ ಕೂಡ ನಾವು ಕರಿತೀವಿ. ಕಲ್ಚರ್ ಕಲ್ಚರ್ ಮೇಲೆ ಆರ್ಗನೈಸೇಷನ್ದು ಪ್ರೊಡಕ್ಟಿವಿಟಿನೂ ಡಿಪೆಂಡ್ ಆಗಿರುತ್ತೆ.
ಹ್ಞೂ ಹ್ಞೂ
ಅಂದರೆ ಸೂಪರ್ ಇಂಟೆಲಿಜೆನ್ಸ್ ಆಗಲಿಕ್ಕೆ ಸಂಸ್ಕಾರ ಯಾವುದು, ಜ್ಞಾನ ಜ್ಞಾನಕ್ಕೆ ಸಂಸ್ಕಾರ ಯಾವುದು? ಭಾರತದಲ್ಲಿ ಜ್ಞಾನಕ್ಕೆ ಹೆಚ್ಚು ಬೆಲೆ ಬೆಲೆ ಇರುವಂಥದ್ದು.
ಓಕೆ,
ಆ ಜ್ಞಾನಕ್ಕೆ ಸಂಸ್ಕಾರ ಯಾವುದು ಅಂತ ಹುಡುಕ್ತಾ ಹೋದಾಗ ನಮಗೆ ಐದು ಸೂತ್ರಗಳು, ಪಂಚಸೂತ್ರಗಳು ಅಂತ ಸಿಗುತ್ತೆ.
ಹ್ಞೂ
ಈ ಪಂಚಸೂತ್ರಗಳು ಭಾರತದಲ್ಲಿರುವಂಥ ಎಲ್ಲ ಸೂತ್ರಗಳಿಗೆ ಮೂಲ. ಆ ಪಂಚಸೂತ್ರಗಳನ್ನು ಆ ಪಂಚಸೂತ್ರಗಳಲ್ಲಿ ಒಂದು ಸೂತ್ರ ಪಡ್ವಿಡಿ ಸೂತ್ರ ಅಂತ ಬರುತ್ತೆ.
ಓಕೆ, ಏನದು? ಪಡ್ವಿಡಿ ಸೂತ್ರ.
ಪಡ್ವಿಡಿ ಸೂತ್ರ ಅಂತ ಬರುತ್ತೆ, ಪದವಿಧಿ ಅಂತ.
ಓಕೆ, ಹಾಂ ಹಾಂ ಹಾಂ, ಆಗಲೇ ಹೇಳಿದ್ರಿ. ಹಾಂ ಹ್ಞೂ ಹ್ಞೂ
ಹೌದು, ಪದವಿಧಿ ಅಂತ ಒಂದು ಸಂಸ್ಕೃತ ಸಂಸ್ ಒಂದು ಸೂತ್ರ. ಭಾರತದಲ್ಲಿನ ಗಣಿತ ಸೂತ್ರಗಳಿದೆ, ಹಾಗೆ ನಮಗೆ ಆಗಲೇ ಹೇಳಿದ್ನಲ್ಲ ಯೋಗ ಸೂತ್ರಗಳಿದೆ.
ಹ್ಞೂ ಯೋಗ ಸೂತ್ರ ಇದೆ. ಹಾಂ
ಇವೆಲ್ಲವಕ್ಕೂ ಮೂಲದಲ್ಲಿ ಐದು ಸೂತ್ರಗಳು ಬರುತ್ತೆ.
ಹ್ಞೂ ಹ್ಞೂ
ಆ ಸೂತ್ರಗಳ ಹಿಡಿದಿಟ್ಟಿರುವಂಥದ್ದು ಇದೇ ಪರಂಪರೆಯಲ್ಲಿ. ಆ ಸೂತ್ರಗಳನ್ನು ಅಧ್ಯಯನ ಮಾಡಬೇಕಾದ್ರೆ ನಮಗೆ ಸಿಕ್ಕಂಥದ್ದು.
ಹ್ಞೂ
ಒಂದು ವಿಚಾರ ಕೊಡಬೇಕಾದ್ರೆ ಯಾಕೆ ಪಂಚಸೂತ್ರಗಳು ಯಾಕೆ ಅಂತ ಹೇಳಿದ್ರೆ, ವಿಜ್ಞಾನದಲ್ಲಿ ಹೇಗೆ ಅಳವಡಿಸುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಈಗ ಬಲಗೈನಲ್ಲಿ ಐದು ಬೆರಳುಗಳಿದೆ, ಎಡಗೈನಲ್ಲಿ ಐದು ಬೆರಳಿದೆ.
ಹ್ಞೂ
ಈ ಕೇವಲ ನಮಗೆ ಮಾತ್ರ ಅಂತ ಅಂತಲ್ಲ, ಬಯಾಲಜಿನಲ್ಲಿ ಅದನ್ನು ಸ್ಟಡಿ ಮಾಡಿದಾಗ ಎಲ್ಲ ಪ್ರಾಣಿ ಪಕ್ಷಿಗಳಿಗಿರುವಂಥದ್ದು ಐದೈದೇ ಬೆರಳು.
ಓಕೆ,
ಐದಕ್ಕಿಂತ ಕಡಿಮೆ ಇಲ್ಲ, ಐದಕ್ಕಿಂತ ಹೆಚ್ಚಿಲ್ಲ.
ಹಾಂ, ಇದು ಭಾಳ ಕುತೂಹಲಕರವಾದಂಥದ್ದು.
ಒಂದಷ್ಟು
ಹ್ಞೂ ಹ್ಞೂ
ಒಂದಿಷ್ಟು ಡಿಫಾರ್ಮೇಷನ್ಸ್ ಇರುತ್ತೆ, ಆದರೆ ಸಾಮಾನ್ಯ ಒಂದು ಸಾಮಾನ್ಯ ಪ್ರಾಣಿ ಅಂತ ಹೇಳಿದ್ರೆ ಐದು ಬೆರಳೇ ಇರುವಂಥದ್ದು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಆರು ಬೆರಳಿರುವಂಥ ಪ್ರಾಣಿಗಳು ಒಂದೋ ಎರಡೋ ಇರುತ್ತೆ ಎಲ್ಲ ಪಕ್ಷಿಗಳಿಗೂ ಕೂಡ.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವು ಬಯಾಲಜಿನಲ್ಲಿ ಪೆಂಟಾಡಕ್ಟಾಲಿಟಿ ಅಂತ ಸ್ಟಡಿ ಮಾಡ್ತೀವಿ.
ಹ್ಞೂ ಹ್ಞೂ
ಕುದುರೆಗೆ ಹೇಳ್ತಾರೆ, ಕುದುರೆ ಹುಟ್ಟಿದ ಮೇಲೆ ನೋಡಿದ್ರೆ ನಾಲ್ಕೇ ಕಾಣುತ್ತೆ, ಆದರೆ ಕುದುರೆ ಕೂಡ ತನ್ನ ಗರ್ಭದಲ್ಲಿದ್ದಾಗ ಅದಕ್ಕೆ ಐದು ಬೆರಳುಗಳಿರುತ್ತೆ.
ಹ್ಞೂ ಹ್ಞೂ ಓಕೆ
ಉಪಯೋಗಕ್ಕೆ ಬರದೆ ಅದು ನಾಲ್ಕಾಗುತ್ತೆ.
ಓಕೆ
ಪಕ್ಷಿಗಳಲ್ಲೂ ಕೂಡ ಕೆಲವು ಉಪಯೋಗಿಸ್ತಾ ಇರುವಂಥ ಬೆರಳುಗಳು ಸಣ್ಣ ಆಗಿರುವಂಥದ್ದು ನೋಡ್ತೀವಿ.
ಹ್ಞೂ ಹ್ಞೂ
ಆದರೆ ಪ್ರಕೃತಿಯಲ್ಲಿರುವಂಥದ್ದು, ಪ್ರಕೃತಿಯಲ್ಲಿ ಸ್ವಾಭಾವಿಕವಾಗಿರುವಂಥದ್ದು ಐದೇ ಬೆರಳುಗಳು ಎಲ್ಲ ಪಕ್ಷಿಗಳಿಗೆ, ಎಲ್ಲ ಪ್ರಾಣಿಗಳಿಗೆ.
ಹ್ಞೂ ಹ್ಞೂ
ಯಾತಕ್ಕೆ ಹೀಗೆ ಅನ್ನೋದನ್ನು ಪೆಂಟಾಡಕ್ಟಾಲಿಟಿಯಲ್ಲಿ ಅಧ್ಯಯನ ಮಾಡ್ತೀವಿ, ಆದರೆ ಇನ್ನೂ ಉತ್ತರ ಗೊತ್ತಿಲ್ಲ ವಿಜ್ಞಾನಕ್ಕೆ. ಭಾರತೀಯ ಸಂಸ್ಕೃತಿ ನೋಡಿ, ಈ ಒಂದು ಪಡ್ವಿಡಿ ಸೂತ್ರ ಅಂತ ಹೇಳಿದೆ, ಇದರಲ್ಲಿ ತಿಳಿಸೋದು ಕೇವಲ ಐದೈದು ಬೆರಳುಗಳು ಮಾತ್ರ ಇಲ್ಲಪ್ಪ, ನಿಮಗೆ ಐದೈದು ಇಂದ್ರಿಯಗಳಿದ್ದಾವೆ ಅಂತ ಹೇಳಿದ್ರು. ಎಲ್ಲ ಎಲ್ಲ ಪ್ರಾಣಿ ಪಕ್ಷಿಗಳಿರೋದು ಐದೇ ಇಂದ್ರಿಯ, ಪಂಚೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಪಂಚ ತನ್ಮಾತ್ರಗಳು ಅಂತ ಬರುತ್ತೆ.
ಹ್ಞೂ ಓಕೆ, ಹ್ಞೂ
ಐದು ತನ್ಮಾತ್ರಗಳನ್ನು ನಾವು ಸ್ವೀಕರಿಸುವಂಥ ಒಂದು ವಿಧಾನ. ಹೊರಗಿನ ಪ್ರಪಂಚವನ್ನು ನೋಡಿದ್ರೆ ಅದನ್ನು ಪಂಚಭೂತಗಳಿಂದ ಆಗಿದೆ ಅಂತ ಹೇಳ್ತೀವಿ.
ಹ್ಞೂ
ಸೊ ಎಲ್ಲವೂ ಪಂಚಮಯವಾಗಿದೆ, ಪ್ರಪಂಚ ಪಂಚಭೂತಗಳಿಂದಾಗಿದೆ.
ಹ್ಞೂ
ಅದನ್ನು ಸ್ವೀಕಾರ ಮಾಡಲಿಕ್ಕಿರುವಂಥ ಸೆನ್ಸಸ್ ಅಂತ ಏನು ನಾವು ಕರಿತೀವಿ, ಅವು ಕೂಡ ಪಂಚ ಪಂಚ ಇಂದ್ರಿಯಗಳು ಅಂತ ಆಗುತ್ತೆ. ಪಂಚ ಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ ಅಂತ ಹೇಳಿ. ಹೀಗೆ ಎಲ್ಲವೂ ಐದೈದರ
ಪ್ರಪಂಚ ಅಂತ ಹೇಳಿದ್ರೆ ಪ ಅದರಲ್ಲೂ ಪಂಚ ಇದೆ.
ಹಾಂ ಪ್ರಪಂಚದಲ್ಲೂ ಪಂಚ ಇದೆ.
ಪ್ರಪಂಚ ಅನ್ನೋದ್ರಲ್ಲೂ ಪಂಚ ಇದೆ. ಹಾಂ ಹಾಂ
ಅಂದರೆ ಪ್ರಪಂಚ ಅಂತ ಇದಕ್ಕೆ ಕರೆದಿರೋದೇ ಸಂಸ್ಕೃತದಲ್ಲಿ ಈ ವಿಜ್ಞಾನದಿಂದ, ಎಲ್ಲವೂ ಪಂಚಮಯವಾಗಿರೋದು ಪ್ರಪಂಚ ಅಂತ ಹೇಳಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆಧ್ಯಾತ್ಮಿಕ ಜ್ಞಾನದಲ್ಲಿರುವಂಥ ಎಲ್ಲ ಸೂತ್ರಗಳ ಒಂದು ಮೂಲ ಏನಂದ್ರೆ ಪಂಚಸೂತ್ರಗಳು ಅಂತ. ಈ ಪಂಚಸೂತ್ರಗಳು ಐದು ವಿವಿಧ ಆಯಾಮಗಳನ್ನು ಹೇಳ್ತಾ ಹೋಗುತ್ತೆ. ಪಡ್ವಿಡಿ, ಲಂಬನ, ವೃಷ್ಟಿ, ಮುಕ್ತಾಗುಚ್ಚ, ಹಾಗೆ ಒಂದು ಶಿವಯುವಾತ್ಮ ಅಂತ ಇನ್ನೊಂದು ಪಂಚವರ್ಣ ಸೂತ್ರ ಅಂತಿದೆ.
ಹ್ಞೂ
ಇಷ್ಟು ಕೂಡ ಎಲ್ಲ ಸೂತ್ರಗಳು ಕೂಡ ಸಮ ಒಂದು ಭಾರತೀಯ ಸಂಸ್ಕೃತಿಯ ಮೂಲವನ್ನು ಹಿಡಿದಿಟ್ಟಿದೆ. ಆ ಸೂತ್ರಗಳಲ್ಲಿ ಒಂದು ಪದವಿಧಿ ಸೂತ್ರವನ್ನು, ಪದವಿಧಿ ಅಂತ ಹೇಳಿದ್ರೆ ಒಂದು ಅರ್ಥದಲ್ಲಿ ಪದ ಅಂತ ಹೇಳಿದ್ರೆ ಪರಮಪದ ಅಥವಾ ಮುಕ್ತಿ ಅಂತ ಹೇಳ್ತಾರೆ. ಆ ಮುಕ್ತಿಯನ್ನು ಪಡೆಯುವಂಥ ವಿಧಿ ಪದವಿಧಿ ಸೂತ್ರ ಅಂತ ಹೇಳ್ತಾರೆ.
ಓಕೆ
ಇದರಲ್ಲಿ ಎರಡು ಭಾಗ ಬರುತ್ತೆ. ನಾವು ಅದನ್ನು ಷಡ್ ಸ್ತರಗಳು ಅಂತ ಮಾಡ್ತಾರೆ. ಉಪಾಧಿಕ, ನಿರುಪಾಧಿಕ ಅಂತ ಬರುತ್ತೆ. ಉಪಾಧಿಕಗಳು, ನಿರುಪಾಧಿಕವು ನಮಗೆ ಮುಕ್ತಿಗೆ ಮಾಡಿಕೊಟ್ರೆ, ಉಪಾಧಿಕಗಳು ಏನು ಹೇಳುತ್ತೆ ಹೇಳ್ತಾರೆ, ಒಬ್ಬ ಸಾಮಾನ್ಯ ಮನುಷ್ಯ ಯಾವುದೋ ಒಂದು ಕ್ಷೇತ್ರದಲ್ಲಿ ತಜ್ಞನಾಗೋದು ಹೇಗೆ ಅಂತ, ಎಕ್ಸ್ಪರ್ಟ್ ಆಗೋದು ಹೇಗೆ, ಸಾಮಾನ್ಯನಾಗ ಆರಂಭ ಆಗಿ ಎಕ್ಸ್ಪರ್ಟ್ ಆಗೋದು ಹೇಗೆ ಅಂತ, ಎಕ್ಸ್ಪರ್ಟೈಸ್ ಡೆವಲಪ್ಮೆಂಟ್. ನೀವು ಮುಕ್ತಿಯ ವಿಚಾರದಲ್ಲಿ ಹೇಳಿದ್ರೆ ಜೀವನ ಇದ್ದವನು ಶಿವ ಆಗೋದು ಹೇಗೆ ಅಂತ ಹೇಳ್ತಾರೆ.
ಓಕೆ
ಜೀವನ ಆಗಿದ್ದವನು ಶಿವ ಆಗೋದು ಹೇಗೆ ಅಂತ ಅಲ್ಲೇ ಹೇಳಿದ್ರೆ, ಇಲ್ಲಿ ಏನು ಹೇಳ್ತಾರೆ, ಒಬ್ಬ ಸಾಮಾನ್ಯ ಮನುಷ್ಯ ಉಪಾಧಿಕ ಸ್ಥಳಗಳಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ತಜ್ಞನಾಗೋದು ಹೇಗೆ ಅಂತ ಈ ಒಂದು ಸೂತ್ರವನ್ನು ಬಳಸಿ, ಸಾಮಾನ್ಯ ಮನುಷ್ಯ ತಜ್ಞನಾಗುವಂಥ ಒಂದು ಸೂತ್ರವನ್ನು ನಾವು ಬಳಸಿ ಕೃತಕ ಬುದ್ಧಿಮತ್ತೆಯನ್ನು ಸಾಮಾನ್ಯ ಬುದ್ಧಿವಂತಿಕೆಯಿಂದ ಸೂಪರ್ ಇಂಟೆಲಿಜೆನ್ಸ್ಗೆ ಮಾಡಬೇಕು ಅನ್ನುವಂಥದ್ದು ಒಂದು. ಹಾಗೆ ಈ ಬುದ್ಧಿವಂತಿಕೆಯನ್ನು ಕೊಡ್ತಾ ಕೊಡ್ತಾ ಅದ್ರ ಜೊತೆಗೆ ಸಂಸ್ಕಾರ ಕೂಡ ಬರ್ತಾ ಹೋಗುತ್ತೆ. ಆ ಸಂಸ್ಕಾರವನ್ನು ಕೂಡ ಇದರಲ್ಲಿ ಅಳವಡಿಸಬೇಕು ಅಂತ ಹೇಳಿ ನಮ್ಮ ಒಂದು ಪ್ರಯತ್ನ. ಈ ಈ ಒಂದು ಸೂತ್ರಗಳನ್ನು ಹಿಡಿದಿಟ್ಟಿರುವಂಥದ್ದು ನಾವು ಅಲ್ಲಿ ನಾವು ಜಂಗಮ ಪರಂಪರೆ ಅಂತ ಏನು ನೋಡಿದ್ವಲ್ಲ, ಜಂಗಮ ಪರಂಪರೆಗೂ ಇದಕ್ಕೆ ಸಂಬಂಧ ಇದೆ.
ಓಕೆ
ಅವರು ಹಿಡಿದಿಟ್ಟಿರುವಂಥ ಈ ಸೂತ್ರಗಳನ್ನು ನಾವಲ್ಲಿ ಹೇಳುವಂಥದ್ದು.